Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವ್ಲಾಗ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ಗೆ Subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತಿನ ವೀಡಿಯೋನ ನಾನಿವತ್ತು ಬೆಳಗ್ಗೆ ಟಿಫನ್ನು ಶನಿವಾರದ ವೀಡಿಯೋ ಆಗಿರುತ್ತೆ. ನನ್ನ ಮಗುಂಗೆ ರಜಾ ಇದೆ, ನನ್ನ ಮಗಳು ಮಾರ್ನಿಂಗ್ ಕ್ಲಾಸ್ ಸ್ಕೂಲ್ಗೆ ಹೋಗಿದ್ದಾಳೆ. ಬೆಳಗ್ಗೆಯಿಂದನೇ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ ಮಾಡೋಣ ಅಂತ ಎಣ್ಣೆಗಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅದು ನಿಂತ್ಕೊಂಡೇ ಮಾಡಿ ನನಗೂ ಹಿಂಡಿ ನೋವು ಬರ್ತಾಯಿದೆ ಫ್ರೆಂಡ್ಸ್. ಅದಕ್ಕೆ ಇವತ್ತು ಶೆಲ್ಫಿ ಮೇಲೆ ಏನೋ ಕಟ್ ಮಾಡ್ಕೊಳೋದು ಬೇಡ ಅಂತ ನೆಲದಲ್ಲೇ ಕುತ್ಕೊಂಡು ಎಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಏನೂ ತಪ್ಪು ತಿಳ್ಕೊಬೇಡಿ. ನೆಲದಲ್ಲೇ ಕಟ್ ಮಾಡ್ಕೊಂಡು ಆಮೇಲೆ ಎಲ್ಲ ರೆಡಿ ಮಾಡ್ಕೊಂಡು ಚಪಾತಿ ಒಂದು ಮೇಲೆ ಹರ್ಕೊಂಡ್ರಾಗುತ್ತೆ ಅಂತ. ಡೈಲಿ ನಿಂತು ನಿಂತು ಮಾಡಿ ಮಾಡಿ ಹಿಂಡಿನೇ ಯಾಕೋ ತುಂಬ ಪೇಯ್ನ್ ಬರ್ತಾಯಿದೆ. ಅದಕ್ಕೆ ಎಲ್ಲ ಕೆಳಗಡೆ ಕೂತ್ಕೊಂಡ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಮತ್ತು ರುಬ್ಬೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. 9 ಗಂಟೆ ಕರೆಂಟ್ ಬಂದುಬಿಡುತ್ತೆ, ರುಬ್ಕೊಂಡ್ಬಿಟ್ಟು ಟಿಫನ್ ಮಾಡೋಕ್ಕೆ ಸರಿ ಆಗುತ್ತೆ ಅಂತಂದು. ನನ್ನ ಮಗಳು ಮಾರ್ನಿಂಗ್ ಕ್ಲಾಸ್ ಇರೋದ್ರಿಂದ ಸ್ನ್ಯಾಕ್ಸ್ ತಿನ್ಕೊಂಡ್ಬಿಟ್ಟು ಹೋದ್ಲು, ಬೇಗ ಬರ್ತಾಳೆ. ಹಂಗಾಗ್ಬಿಟ್ಟು ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ನನ್ನ ಮಗುನ ಕರ್ಬೇವಿನ ಸೊಪ್ಪು ಕುಯ್ಕೊಂಬರೋಗು ಅಂತ ಕಳಿಸಿರೆ ಕುಯ್ಕೊಂಬಂದು ಎರಡೇ ಎರಡು ಕಡ್ಡಿ ಅಲ್ಲೇ ಇಟ್ಟು ಹೋಗ್ಬಿಟ್ಟ. ಈರುಳ್ಳಿ ಅಂತೂ ತುಂಬ ಖಾರ ಇತ್ತು ಫ್ರೆಂಡ್ಸ್. ಅದಕ್ಕೆ ನೋಡಿ ನಾನು ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗ್ತೈತೆ ಹೆಂಗೆ ಹೆಚ್ಚ್ತಾ ಇದ್ದೀನಿ ಅಂತವ. ಖಾರ ಇರೋದ್ರಿಂದ ನಿಧಾನಕ್ಕೆ ಕಟ್ ಮಾಡಿ ಹೆಚ್ಚ್ತಾ ಇದ್ದೀನಿ. ನಾವು ಏನು ಅಂದರೆ ಫ್ರೆಂಡ್ಸ್, ವಾಸ್ತವ ಹೇಗಿರುತ್ತೋ ಹಾಗೆ ಬದುಕೋಕ್ಕೆ ಟ್ರೈ ಮಾಡಬೇಕು. ಇಲ್ದಿದ್ದೆಲ್ಲ ಬೇಕು ಅಂತ ನಾವು ಬಯಸ್ಬಾರ್ದು. ನಮಗೆ ಎಷ್ಟೈತೋ ಅಷ್ಟರಲ್ಲೇ ಖುಷಿ ಪಟ್ಕೊಂಡು ಜೀವನ ಮಾಡಬೇಕು. ವಾಸ್ತವ ತಿಳ್ಕೊಬೇಕು, ನಾವು ಇಷ್ಟರಲ್ಲಿದ್ದೀವಿ, ಇಷ್ಟರಲ್ಲೇ ಇರಬೇಕು ಅಂದರೆ ನಾವು ಖುಷಿಯಾಗಿರ್ತೀವಿ. ಇದಕ್ಕಿಂತ ಜಾಸ್ತಿಯಾಗಿರಬೇಕು ಅಂತಂದರೆ ಮತ್ತೆ ನಾವು ಬೇರೆಯವ್ರ ಥರನೇ ಇರಬೇಕು, ಆ ಥರನೇ ಲಕ್ಸುರಿ ಜೀವನ ಇರಬೇಕು ಅಂತ ಆ ಥರ ನಾವು ಯಾವತ್ತೂ ಇಷ್ಟಪಡಬಾರ್ದು. ದೇವ್ರು ಕೊಟ್ಟಿರೋದ್ರಲ್ಲೇ ನಾವು ಖುಷಿಯಾಗಿರೋಣ ಅಂದ್ಕೊಂಡು ಜೀವನ ಮಾಡಬೇಕು. ನೋಡಿ ಇಲ್ಲಿ ನಾನು ಅಷ್ಟೇ, ನನಗೆ ಸಾಕು, ನನಗೆ ತೃಪ್ತಿ ಇದೆ ನನ್ನ ಜೀವನದಲ್ಲಿ. ಏನು ಅನ್ನ ಬಟ್ಟೆಗೇನು ದೇವ್ರು ಕಡಿಮೆ ಮಾಡಿಲ್ಲ. ನಾವು ಯಾವತ್ತೂ ಎಕ್ಸಾಂಪಲ್ ತೊಗೋಬೇಕು ಅಂತಂದರೆ ನಮಗಿಂತ ಮೇಲಿರೋರನ್ನ ತೊಗೋಬಾರ್ದು, ನಮಗಿಂತ ಕೆಳಗಿರೋರನ್ನ ತೊಗೋಬೇಕು. ನಾವು ಇಷ್ಟಕ್ಕಾರ ಇದ್ದೀವಿ, ನಮ್ಮ ಗಂಡ ನಮ್ಮ ಯಜಮಾನ್ರು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದ್ಕೊಂಡು. ಅದೇ ನಮಗಿಂತ ಮೇಲಿರೋರನ್ನ ತಗೊಂಡ್ವಿ ಅಂದರೆ ಅವ್ರು ಹಂಗಿದ್ದಾರೆ, ಅಷ್ಟು ಒಡವೆ ಮಾಡಿಸ್ಕೊಂಡಿದ್ದಾರೆ, ಇಷ್ಟು ಒಡವೆ ಮಾಡಿಸ್ಕೊಂಡಿದ್ದಾರೆ ಅಂತ ಯಜಮಾನ್ರ ಹತ್ರ ಜಗಳ ಆಡಬೇಕಾಗುತ್ತೆ, ನಿಮ್ಮ ಮನೇಲಿ ನೆಮ್ಮದಿ ಇರೋಲ್ಲ. ಹಂಗಾಗಿ ನಮಗಿಂತ ಸ್ವಲ್ಪ ಕೆಳಗಿದ್ದಾರೆ ಅಂತ ನೋಡಿಬಿಟ್ರೆ, ನೋಡು ಅವ್ರಿಗೆ ಅಷ್ಟು ಇಲ್ಲ ನಮ್ಗೆ ಇಷ್ಟಾರ ಇದೆಯಲ್ಲ ಅಂತ ಖುಷಿ ಪಡ್ಕೊಂಡು ಜೀವನದಲ್ಲಿ ಖುಷಿಯಾಗಿರ್ಬೋದು. ಆ ಥರ ಅರ್ಥ ಮಾಡ್ಕೊಂಡು ನಾವು ಜೀವನ ಸಾಗಿಸೋದ್ರಿಂದ ನಮ್ಗೆ ನೆಮ್ಮದಿಯಾಗಿ ಯಾವ ಜಗಳನೂ ಬರೋದಿಲ್ಲ ಮನೆಯಲ್ಲಿ. ನಾವು ಜೀವನದಲ್ಲಿ ನೆಮ್ಮದಿಯಾಗಿರಬೇಕು ಅಂದರೆ ಫ್ರೆಂಡ್ಸ್, ನಾವು ಹೇಗಿರ್ತೀವೋ ಹಾಗೇ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ನಾವು ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಳೋದ ಬಿಡಬೇಕು ಫ್ರೆಂಡ್ಸ್. ಯಾಕಂದರೆ ನಾವು ದಪ್ಪ ಇರಲಿ, ಎಕ್ಸಾಂಪಲ್ ಏನು ಅಂದರೆ ನಾವು ದಪ್ಪ ಇರಲಿ, ಕಪ್ಪಗಿರಲಿ, ಬಿಳಿಗಿರಲಿ, ನಾವು ಹಿಂಗೇ ಇರಬೇಕು. ಎಲ್ಲರನ್ನೂ ದೇವ್ರು ಒಂದೇ ಥರ ಸೃಷ್ಟಿ ಮಾಡಲ್ಲ. ನಮ್ಮನ್ನು ಹೇಗೆ ಸೃಷ್ಟಿ ಮಾಡಿರ್ತಾರೋ ನಾವು ಹಾಗೆ ನಾವು ಇರೋದು. ನಮ್ಮನ್ನು ನಾವೇ ಯಾವತ್ತೂ ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಂಡು ಕೀಳಾಗಿ ನೋಡ್ಕೋಬಾರ್ದು. ನಾವು ಚೆನ್ನಾಗಿದ್ದೀವಿ ಅಂದ್ಕೊಂಡು ನಾವು ಜೀವನ ಮಾಡಿದ್ರೆ ಏನೂ ಅನಿಸಲ್ಲ ಫ್ರೆಂಡ್ಸ್. ನಮಗೆ ಯಾವ ಥರ ಬಡತನ ಇರಲಿ, ಶ್ರೀಮಂತಿಕೆ ಇರಲಿ, ದೇವ್ರು ಯಾವ ಥರ ಕೊಟ್ಟಿದ್ದಾನೋ ನಾವು ಅದನ್ನೇ ಅಕ್ಸೆಪ್ಟ್ ಮಾಡ್ಕೋಬೇಕು. ಹಾಗಾದರೆ ನಮ್ಮ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀವಿ. ನೋಡಿ, ಎಣ್ಗಾಯಿ ಪಲ್ಯಕ್ಕೆ ಏನೇನು ಹಾಕ್ತಾಯಿದ್ದೀನಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಕಡಲೆ, ಹಸಿಕಾಯಿ ತುರಿ, ಸಾಂಬಾರು ಪುಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಪೀಸ್ ಚಕ್ಕೆ, ಒಂಚೂರು ಲವಂಗ. ಇದು ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿದ್ದೀನಿ. ಬದನೆಕಾಯಿ ಹಂಗೆ ಹಾಕಿ ಸೀಳಿಟ್ಕೊಂಡಿದ್ದೀನಿ. ಅದೆಲ್ಲ ಆ ತಟ್ಟೆಲಿರೋದೆಲ್ಲ ನೀಟಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಸಣ್ಣಗೆ ರುಬ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪುದೀನ ಇದ್ದರೆ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಪುದೀನ ಇರಲಿಲ್ಲ, ಹಾಗಾಗಿ ನಾನು ಪುದೀನ ಹಾಕಿಲ್ಲ. ಏನಿದೆಯೋ ಅದರಲ್ಲೇ ಮಾಡ್ತಾಯಿದ್ದೀನಿ. ಈ ಥರನೂ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಪೇಸ್ಟ್ ಮಾಡ್ಕೊಂಬಿಟ್ಟು ಆ ಬದನೆಕಾಯಿಗೊಳಗೆಲ್ಲ ಈ ಥರ ತುಂಬಿಟ್ಕೋಬೇಕು. ಮಿಕ್ಕಿರೋ ಪೇಸ್ಟ್ ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಲಾಸ್ಟ್ ನಾನು ಸ್ವಲ್ಪ ಗ್ರೇವಿ ಥರ ಮಾಡೋಣ ಅಂತಂದು, ನಮ್ಮ ಮನೇಲಿ ಬದನೆಕಾಯಿ ಮಕ್ಕಳು ತಿನ್ನೋದಿಲ್ಲ, ನಾವು ನಮ್ಮ ಹಸ್ಬೆಂಡ್ ಇಬ್ಬರೇ. ಗ್ರೇವಿ ಮಾಡಿದರೆ ಅದರಲ್ಲಿ ರೈಸ್ನೂ ತಿಂತಾರೆ, ಚಪಾತಿನೂ ತಿಂತಾರೆ. ಹಂಗಾಗಿ ಸ್ವಲ್ಪ ನಾನು ತಿಳಿ ಗ್ರೇವಿ ಟೈಪೇ ಮಾಡ್ತೀನಿ. ಮತ್ತು ಒಗ್ಗರಣೆಗೆ ನೋಡಿ ಒಂದು ಪ್ಯಾನ್ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು ಎಣ್ಗಾಯಿಗೆ. ಸಾಸಿವೆ ಜೀರಿಗೆ ಹಾಕ್ಬಿಟ್ಟು, ಆಮೇಲೆ ಬೆಳ್ಳುಳ್ಳಿ ಕೆಚ್ಚಿಟ್ಕೊಂಡಿರೋದು ಬೆಳ್ಳುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಅದನ್ನ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ. ಅದಾದಮೇಲೆ ನೋಡಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಸ್ವಲ್ಪ ಹುರ್ಕೊಳ್ಳಿ ಬ್ರೌನ್ ಕಲರ್ ಬರೋವರೆಗೂ. ಒಂದೊಂದು ಸ್ವಲ್ಪ ಹುರಿದು ಹುರಿದು ಆದಮೇಲೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಸಿ ಹಸಿ ಥರ ಆಗಿಬಿಡುತ್ತೆ. ಆಮೇಲೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊನೂ ಸ್ವಲ್ಪ ಫ್ರೈ ಆಗಲಿ. ಟೊಮೊಟೊ ಫ್ರೈ ಆದಮೇಲೆ ಆ ಬದನೆಕಾಯಿಗೆಲ್ಲ ತುಂಬಿಟ್ಕೊಂಡಿರೋಂಥ ಮಸಾಲೆ ತುಂಬಿಟ್ಟಿದ್ದೀವಲ್ಲ, ಅದು ಬೀಳ್ದಂಗೆ ನೀಟಾಗಿ ಜೋಡಿಸ್ಕೊಂತ ಬನ್ನಿ. ಈ ಥರ ನೀಟಾಗಿ ಜೋಡಿಸ್ಕೊಂತ ಬಂದು ಆ ಗ್ರೇವಿನೆಲ್ಲ ಅದ್ರ ಮೇಲೆ ಸುರಿದ್ಬಿಡಿ. ಸುರಿದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಡಿ. ಈ ಥರ ಉಪ್ಪು ಹಾಕ್ಬಿಟ್ಟು ಆ ಗ್ರೇವಿನೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಕೆದಕ್ಬಿಟ್ಟು ಅದಕ್ಕೆ ಲಾಸ್ಟಲ್ಲಿ ನಾನು ಹುಣಸೆಹಣ್ಣು ಉಪಯೋಗಿಸಿಲ್ಲ. ಹುಣಸೆಹಣ್ಣು ಹಾಕಿದರೆ ಚೆನ್ನಾಗಾಗುತ್ತೆ. ನಾನು ಹುಣಸೆಹಣ್ಣು ಜಾಸ್ತಿ ಉಪಯೋಗಿಸಿಲ್ಲ. ಟೊಮೊಟೊ ಹಾಕಿದ್ದೀನಲ್ಲ, ಸ್ವಲ್ಪ ನಿಂಬೆಹಣ್ಣು ರಸನ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣಿನ ರಸ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಇದು ಒಂದೇ ಒಂದು ವಿಷಲ್ ಕೂಗಿಸ್ಕೋಬೇಕು. ಜಾಸ್ತಿ ಕೂಗಿಸ್ಕೊಂಬಿಟ್ರೆ ಮೊಸರು ಥರ ಬಂದುಬಿಡುತ್ತೆ. ಒಂದೇ ಒಂದು ವಿಷಲ್ ಕೂಗಿಸ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಶೇಂಗಾ ಪುಡಿ, ಆಮೇಲೆ ಹುಚ್ಚೆಳ್ಳು ಪುಡಿ ಅಂತಾರಲ್ಲ, ಅದನ್ನು ಹಾಕ್ಕೊಟ್ರು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇರಲಿಲ್ಲ ಹುಚ್ಚೆಳ್ಳು, ಹಾಗಾಗಿ ನಾನು ಹಾಕಲಿಲ್ಲ. ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಪಿಂಗಾಣಿ ಬೌಲ್ಗಳಲ್ಲಿ ಖಾಲಿಯಾಗಿತ್ತು, ಅದೆಲ್ಲ ಫಿಲ್ ಮಾಡಿಕೊಂಡೆ. ನೋಡಿ ಚಪಾತಿ ಹಿಟ್ಟು ಬೆಳಗ್ಗೆನೇ ಕಲಸಿಟ್ಟಿದ್ದೆ, ತುಂಬ ಚೆನ್ನಾಗಿ ನೆಂದಿತ್ತು. ನಾವು ಇರೋರು 3 ಜನ, ಮೂರು ಮೂರು ಚಪಾತಿ ಥರ 9 6 ಇದೆ. ಇನ್ನು ಮಿಕ್ಕಿದ ಹಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಮಧ್ಯಾಹ್ನ ಮಕ್ಕಳು ಬಂದಾಗ ಹರ್ಕೊಡೋಣ ಅಂತಂದು ನನ್ನ ಮಗ, ನಮ್ಮ ಮನೆಯವರು ನನಗೆ ಎಷ್ಟು ಬೇಕೋ ಅಷ್ಟು ಚಪಾತಿನ ಮಾಡಿಕೊಂಡು ಹಾಗೆ ನೋಡಿ ಹರಿದು ತುಂಬ ತೆಳು ಅಂದರೆ ತೆಳುವಾಗಿ ಹರಿತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನೀಟಾಗಿ ತೆಳುವಾಗಿ ಹರಿದ್ಬಿಟ್ರೆ ಚಪಾತಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೇ ಹರ್ದಿ ಹರ್ದಿ ಬೇಯಿಸ್ತಾ ಇದ್ದೀನಿ ಅಲ್ಲೇ. ಬೇಯಿಸ್ಬಿಟ್ಟು ನೋಡಿ ಪಲ್ಯ ಚಪಾತಿ ಅಂತೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು ಎಣ್ಗಾಯಿ ಪಲ್ಯ ಅಂತೂ. ನೋಡಿ ಚಪಾತಿನೂ ಅಷ್ಟೇ ಎಷ್ಟು ಸ್ಮೂತಾಗಿತ್ತು ಅಂದರೆ 3 ಜನಕ್ಕೂ ಹಾಕಿ ಕೊಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಈ ಥರ ಮಾಡಿಬಿಟ್ಟು ನೋಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ನಾನು ಈ ಥರನೇ ಮಾಡೋದು.
ತುಂಬ ಚೆನ್ನಾಗಿರುತ್ತೆ. ನೋಡಿ, ಚಪಾತಿ ಅಂತೂ ಎಷ್ಟು ಸ್ಮೂತಾಗಿ ಬಂದಿತ್ತು ಅಂದರೆ ಚಪಾತಿಗೂ ಪಲ್ಯಕ್ಕೂ ತುಂಬ ಚೆನ್ನಾಗಿತ್ತು. ಆಮೇಲೆ ಹಬ್ಬ ಹತ್ರ ಬರ್ತಿದೆಯಲ್ಲ, ದಿನ ಎರಡೆರಡೇ ರಗ್ಗಳು ಬೆಡ್ಶೀಟ್ಗಳು ಒಂದೇ ದಿನ ಆಗಲ್ಲ ಫ್ರೆಂಡ್ಸ್. ಬಿಸಿಲು ಬೇರೆ ಬರ್ತಾಯಿಲ್ಲ, ಎಲ್ಲ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತೆರಡು ರಗ್ಗು ಒಂದು ಬೆಡ್ಶೀಟ್ನ ವಾಷಿಂಗ್ ಮಿಷಿನಿಗೆ ಹಾಕ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ಬಿಸಿಲೇ ಇಲ್ಲ ನೋಡಿ, ಎಷ್ಟು ಮೋಡ ಥರ ಇದೆ ಅಂದರೆ ಗಾಳಿಗೆ ಸ್ವಲ್ಪ ಹಾರ್ಕೊಂತವೆ ಅಂತಂದು ಎಲ್ಲ ಹಾಕಿದ್ದೀನಿ. ಇನ್ನೇನು ಆಗಲೋ ಈಗಲೋ ಮಳೆ ಬರ್ತಾಯಿದೆ ಅನ್ನೋ ಥರ, ಮಳೆ ಬರೋ ಥರನೇ ಮೋಡ ಆಗಿದೆ ನೋಡಿ. ಎಷ್ಟೊಂದು ಮೋಡ ಆಗಿದೆ ಅಂದರೆ ಏನೋ ಗಾಳಿಗೆ ಸ್ವಲ್ಪ ಹಾರ್ಕೊಂಬಿಡ್ಲಿ. ಹಬ್ಬ ಇನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ಈಗ ಆಯುಧ ಪೂಜೆ ಹಬ್ಬಕ್ಕೆ ನಮ್ಮ ಮನೇಲಿ ಎಡೆ ಇಡೋದು, ಹಂಗಾಗಿ ನಾವು ಡೀಪ್ ಕ್ಲೀನ್ ಮಾಡಬೇಕೆಲ್ಲ. ಪ್ರತಿಯೊಂದು ಸಾಮಾನು ಬೆಳ್ಕೋಬೇಕು, ಪ್ರತಿಯೊಂದು ದಿಂಬಿನ ಕವರು, ಹಾಸಿಗೆದು ಬೆಡ್ಶೀಟು, ರಗ್ಗುಗಳು ಎಲ್ಲ ಪ್ರತಿಯೊಂದೂ. ಇಲ್ಲಿ ನೋಡಿ, ನನ್ನ ಮಗ ಯಾರೂ ಇಲ್ಲ ಅವನ ಜೊತೆ ಆಟ ಆಡೋಕ್ಕೆ. ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ಇವನಿಗೆ ಇವತ್ತಿಂದ ರಜೆ ಕೊಟ್ಟಿದ್ದಾರೆ. ಒಬ್ಬನೇ ಆಟ ಆಡೋದು, ಸುಮ್ಮನೆ ಅದೊಂದು ಬ್ಯಾಟ್ ಥರ ಮಾಡ್ಕೊಂಡಿದ್ದಾನೆ, ಬಾಲ್ ಗೋಡೆಗೆ ಎಸಿತಾನೆ, ಒಬ್ಬನೇ ಹೊಡಿತಾನೆ. ಒಂದೊಂದೇ ಮಕ್ಕಳಿದ್ರೆ ಅವ್ರಿಗೂ ಬೇಜಾರು, ತೋಟದಲ್ಲಿರೋದ್ರಿಂದ ಅವನ ಜೊತೆಗೆ ಆಟ ಆಡೋಕ್ಕೆ ಯಾರೂ ಸಿಗಲ್ಲ. ನನ್ನ ಮಗಳು ನೋಡಿ, ಇವತ್ತು ಈ ಬಾಗಿಲಿಗೂ ಈ ರಂಗೋಲಿ, ಇಲ್ಲಿಗೂ ಈ ರಂಗೋಲಿ, ಅಲ್ಲಿ ತುಳಸಿ ಗಿಡದ ಹತ್ರ ಒಂದು ಪುಟಾಣಿ ರಂಗೋಲಿ, ಹಿಂಗೆ ಡೈಲಿ ಒಂದೊಂದು ಥರ ರಂಗೋಲಿ ಮಾತ್ರ ತುಂಬ ಚೆನ್ನಾಗಿ ಬಿಡ್ತಾಳೆ ಫ್ರೆಂಡ್ಸ್. ಅವಳಿಗೆ ನಾವು ಹೇಳ್ಕೊಟ್ಟಿಲ್ಲ. ಇನ್ನು ಒಳಗಡೆ ಬಂದು ನೋಡಿ, ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ತೆಗ್ದಿದ್ನೆಲ್ಲ, ಗಲೀಜಿತ್ತು, ಎಲ್ಲ ನೀರು ಹಾಕಿ ತೊಳೆದ್ಬಿಟ್ಟು ಮುಚ್ಚಿ ಇಡ್ತಾಯಿದ್ದೀನಿ. ಮಧ್ಯಾಹ್ನ ಬೆಳಗ್ಗೆ ಟಿಫನ್ ತಿಂದಿದ್ದು ಸ್ವಲ್ಪ ಪಾತ್ರೆಗಳಿತ್ತು, ಇನ್ನೇನು ಪಾತ್ರೆ ಜಾಸ್ತಿ ಇರಲಿಲ್ಲ, ತಟ್ಟೆಗಳು ಮಾತ್ರ ಇತ್ತು. 3 ಜನ ತಿಂಡಿ ತಿಂದಿದ್ದು, ಅದನ್ನು ತೊಳ್ಕೊಂಬಿಡೋಣ ಅಂದ್ಕೊಂಡು ಪಾತ್ರೆಗಳ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಬೆಳಗ್ಗೆಯಿಂದ ತೊಳೆದಿದ್ದೆಲ್ಲ ಇತ್ತಲ್ಲ ಅದೆಲ್ಲ ಜೋಡಿಸ್ಬಿಟ್ಟೆ. ನೋಡಿ, ಪಾತ್ರೆಗಳೆಲ್ಲ ತೊಳೆದು ಜೋಡಿಸ್ತಾ ಇದ್ದೀನಿ. ಅವಾಗಿನ ಪಾತ್ರೆ ಆವಾಗಲೇ ತೊಳ್ಕೊಂಡ್ರೆ ಕೂಡಾಕೊಂಬಿಟ್ರೆ ಇಷ್ಟೊಂದು ಪಾತ್ರೆನ ಅನಿಸ್ಬಿಡುತ್ತೆ ಫ್ರೆಂಡ್ಸ್. ನಾನು ಹಂಗೇನೆ ಬೆಳಗ್ಗೆ ತಿಂಡಿ ತಿಂದರೆ ಬೆಳಗ್ಗೆನೇ ತೊಳೆದ್ಬಿಡ್ತೀನಿ, ಮತ್ತು ಮಧ್ಯಾಹ್ನ ಊಟ ಮಾಡಿದರೆ ಮಧ್ಯಾಹ್ನ ತೊಳೆದ್ಬಿಟ್ಟು ಹಿಂಗೆ ನೀರು ಸೋರ್ಕೊಂಡ್ಲಿ ಅಂತ ಅದ್ರೊಳಗೆ ತುಂಬಿಡ್ತೀನಿ. ಆಮೇಲೆ ಒಂದು ಸಲ ನೀರು ಸೋರ್ಕೊಂಡ್ಮೇಲೆ ಎಲ್ಲ ಜೋಡಿಸ್ತೀನಿ, ಇಲ್ಲ ಅಂದರೆ ಪಾತ್ರೆ ಸ್ಟ್ಯಾಂಡೆಲ್ಲ ವೈಟ್ ವೈಟ್ಗೆ ಆಗಿಬಿಡುತ್ತೆ, ನೀಟ್ ಅನಿಸಲ್ಲ. ಆಮೇಲೆ ಬಿಸಿ ಚಳಿ ಆಗ್ತಾಯಿತ್ತು, ಬೆಳಗ್ಗೆಯಿಂದ ಟೀ ಕಾಫಿ ಏನು ಕುಡ್ದಿರಲಿಲ್ಲ, ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತಂದು ಟೀ ಮಾಡೋಕ್ಕಿಟ್ಟೆ. ಟೀ ಮಾಡೋಕ್ಕಿಟ್ಬಿಟ್ಟು ಸ್ವಲ್ಪ ಪಲ್ಯ ಕುಕ್ಕರಿಂದ ಪಲ್ಯನ ಬೇರೆ ಒಂದು ಚಿಕ್ಕ ಬಾಣಲಿದೆ ಫ್ರೆಂಡ್ಸ್, ಅದಕ್ಕೆಲ್ಲ ಬಗ್ಗಿಸ್ಬಿಟ್ಟು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಆಮೇಲೆ ಮಕ್ಕಳು ಬೇಕು ಅಂದರೆ ಚಪಾತಿ ಸಹ ರಾತ್ರಿಗೆ ಏನಾದರೂ ಬೇಕು ಅಂತಂದರೆ ಚಪಾತಿನ ಮಾಡಿಕೊಡೋಣ ಅಂತಂದು. ನೋಡಿ, ಇಲ್ಲಿ ಎಷ್ಟೊಂದು ಇದೆಲ್ಲ ಧೂಳು ಕೊಡ್ಕೋಬೇಕು. ನಮ್ದು ಅಡುಗೆ ಮನೆ ಇಷ್ಟು ಹೈಟ್ ಇದೆ, ಎಷ್ಟೊಂದು ಹಿಂಗೆ ಪೊರೆ ಕಟ್ಟಿದೆ, ಜಾಡ ಕಟ್ಟಿದೆ. ಇದನ್ನೆಲ್ಲ ನೀಟಾಗಿ ಇನ್ನು ಧೂಳೆಲ್ಲ ಹೊಡ್ಕೋಬೇಕು ಫ್ರೆಂಡ್ಸ್. ಎಷ್ಟೊಂದು ನೋಡಿ, ಮೊನ್ನೆ ವರಮಹಾಲಕ್ಷ್ಮಿಲಿನೂ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಂದರೂ ತೋಟದ ಮನೆ ಆಗಿರೋದ್ರಿಂದ ತುಂಬ ಜಾಡ ಕಟ್ಟುತ್ತೆ, ಹಿಂಗೆ ಸಂದಿಲೆಲ್ಲ ಸಖತ್ತಾಗಿ ಧೂಳು ಬರುತ್ತೆ. ಶೀಟ್ ಮನೆ ಬೇರೆ ಅಲ್ವಾ ಫ್ರೆಂಡ್ಸ್, ಸಂದಿಲೆಲ್ಲ ಬರುತ್ತೆ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಈ ಸಜ್ಜೆ ಎಲ್ಲವ, ಮತ್ತು ಬಾಕ್ಸ್ಗಳು, ಈ ಪಾತ್ರೆಗಳೆಲ್ಲ ನೀಟಾಗಿ ವಾಶ್ ಮಾಡಬೇಕು. ಈ ಹಬ್ಬಕ್ಕೆ ಮಾತ್ರ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಈ ಪಾತ್ರೆಗಳೆಲ್ಲ ಬಳಸಲ್ಲ ಅಂದ್ರೂ ಹಬ್ಬಕ್ಕೆ ಕ್ಲೀನ್ ಮಾಡಲೇಬೇಕು. ಎಲ್ಲ ಪಾತ್ರೆಗಳ್ನ ತೊಳಿಬೇಕು, ಗೋಡೆಗಳೆಲ್ಲ ತೊಳ್ಕೊಬೇಕು, ಬಾಕ್ಸ್ಗಳೆಲ್ಲ ತೊಳ್ಕೊಬೇಕು, ಫುಲ್ಲು ಮನೆಯೇ ಕ್ಲೀನ್ ಮಾಡಬೇಕು. ಎಡೆ ಇಡೋ ಹಬ್ಬಕ್ಕೆ ಮಾತ್ರ ಎಲ್ಲ ಫುಲ್ ಕ್ಲೀನ್ ಮಾಡಬೇಕು. ಟೀ ಅಂತೂ ಎಲ್ಲ ಬೆಂದಿತ್ತು ನೀಟಾಗಿ, ಟೀ ಸೋಸ್ಬಿಟ್ಟು ಪಲ್ಯನ ಒಂದು ಚಿಕ್ಕದಕ್ಕೆ ಹಾಕ್ಬಿಟ್ಟು ಪಲ್ಯ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಇನ್ನೊಂದು ಕಡೆಗೆ ರೈಸ್ಗೆ ಇಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ರಾತ್ರಿ ಮಶಪ್ ಮಾಡಿದ್ನೆಲ್ಲ ಸಾಂಬಾರು, ಮಶಪ್ ಸಾಂಬಾರಿತ್ತು, ಇದು ಗ್ರೇವಿಲೂ ತಿನ್ಕೋಬೋದು ಅಂತಂದು ಒಂದು ಕಡೆ ಇದನ್ನು ಬಿಸಿ ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆಗೆ ಮಶಪ್ ಸಾಂಬಾರ ಬಿಸಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಮಶಪ್ ಸಾಂಬಾರಿತ್ತು, ಒಂದು ಚಿಕ್ಕ ಪಾತ್ರೆಗೆ ಹಾಕ್ಬಿಟ್ಟು ಅದನ್ನು ಬಿಸಿ ಮಾಡಿಟ್ಟಿದ್ದೀನಿ. ಈ ಕಡೆಗೆ ಒಂದು ಕಡೆಗೆ ರೈಸಿಗೆಲ್ಲ ಜೋಡಿಸಿಟ್ಟಿದ್ದೀನಿ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ವೀಡಿಯೋನ Subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್, ನನಗೆ ಸಬ್ಸ್ಕ್ರೈಬರ್ ಕಮ್ಮಿ ಇದ್ದಾರೆ, Subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ನಮಗೂ ಖುಷಿ ಆಗುತ್ತೆ. ವೀಡಿಯೋ ನೋಡ್ತಿದ್ದಾರೆ, ನಮಗೂ ಮಾಡಬೇಕು ಅಂತ ಖುಷಿ ಆಗುತ್ತೆ. ನೀವು ನೋಡಿದರೆ ವ್ಯೂಸೇ ಬರ್ತಾ ಇಲ್ಲ ಅಂದರೆ ನಮಗೂ ಮಾಡೋಕ್ಕೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇಷ್ಟು ತನಕ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ thank you so much. Video ಮಾಡೋದು ಅಂದರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ್, ಎಷ್ಟು ಎಫರ್ಟ್ ಹಾಕಿ ವೀಡಿಯೋ ಮಾಡಿರ್ತೀವಿ, ನಮಗೆ ವ್ಯೂಸ್ ಬಂದಿಲ್ಲ ಅಂದರೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಹೊಸ್ದಾಗಿ ಮಾಡ್ತಾ ಇರ್ತೀವಲ್ಲ, ಅಂದರೆ ಏನಾದರೂ ಸ್ವಲ್ಪ ಒಂದು ದಿನಕ್ಕೆ ಸ್ವಲ್ಪ ಜನನಾದರೂ ನೋಡಿದರು ಅಂದರೆ ನಮಗೂ ಮಾಡೋದಕ್ಕೆ ಖುಷಿಯಾಗುತ್ತೆ. ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ನೆಟ್ ಖರ್ಚು ಮಾಡ್ಕೊಂಡು ಅಪ್ಲೋಡ್ ಮಾಡಿರ್ತೀವಿ, ವ್ಯೂಸೇ ಬರಲ್ಲ ಅಂತಂದರೆ ನಮ್ಮ ವೀಡಿಯೋ ಮಾಡೋದೇ ಬೇಡ ಅಂತ ಬೇಜಾರಾಗ್ಬಿಡುತ್ತೆ. ಏನೋ ಯೂಟ್ಯೂಬ್ ಮಾಡೋಣ ಅಂತ ಬಂದುಬಿಟ್ಟಿದ್ದೀವಿ, ಕಷ್ಟನ ಸುಖನ ವೀಡಿಯೋ ಮಾಡ್ತಾಯಿದ್ದೀವಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೋಡಿ, ಪಲ್ಯನೂ ಕುದೀತಾ ಇದೆ, ಆ ಕಡೆ ರೈಸ್ಗೆ ಇಟ್ಟಿದ್ದೀನಿ. ಟೀ ಕುಡಿದ್ಬಿಟ್ಟು ಇನ್ನೂ ಟೈಮ್ ಆಗಿಲ್ಲ, 1:30 ಅಷ್ಟೇ, 2 ಗಂಟೆ ಅಷ್ಟೊತ್ತಿಗೆ ಊಟ ಕೊಟ್ಬಿಡ್ತೀನಿ ನನ್ನ ಮಗಂಗೆ, ನಮ್ಮ ಮನೆಯವ್ರಿಗೇ. ಇವತ್ತಿನ ವ್ಲಾಗ್ ಇಷ್ಟೇ ಆಯಿತು ಫ್ರೆಂಡ್ಸ್. Thank you.